Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಣ್ಣ ಮೊಹರಂ ಅಂತೇಳಿ Ballari ನಗರದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಕೋಮ ಸೌಹಾರ್ದಿಕ ವೇದಿಕೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಹಿಂದೂ ಮತ್ತು ಮುಸ್ಲಿಮ್ಸ್ ಎರಡು ಸಮುದಾಯ ಕಲ್ ಕಲಿತು ಈ ಹಬ್ಬವನ್ನು ಭಾಳ ವಿಜೃಂಭಣೆವಾಗಿ ಆಚರಣೆಯನ್ನು Ballari ನಗರಕ್ಕೆ ಮಾಡ್ತಾರೆ. ಅಗ್ಲಿ ಬಗ್ಲಿದ ಆಂಧ್ರ ಪ್ರದೇಶ ಪ್ರಾಂತದಲ್ಲಿ ಇರುವಕಂಥ ನಮ್ಮ Ballari ಜಿಲ್ಲೆಗೆ ಬಗ್ಲಿ ಇರೋಕಂಥ ಊರುಗಳು ಜನ ಎಲ್ಲ Ballari ನಗರಕ್ಕೆ ಆಗಮಿಸ್ತಾರೆ. ಈ ಸಣ್ಣ ಮೊಹರಂ ಹಬ್ಬವನ್ನು ನೋಡೋಕ್ಕೆ ಇಡೀ ನಮ್ಮ ಹಿಂದೂ ಮತ್ತು ಮುಸ್ಲಿಮ್ಸು ಬಾಂಧವರು ಕಲಿತು ಈ ಹಬ್ಬವನ್ನು Ballari ನಗರಕ್ಕೆ ಒಂದು ಮಾದರಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಬಹಳ ಶಾಂತಿಯ ಮಾತು Ballari ಜನ. ಇದಕ್ಕೆ ಇಡೀ ಜಗತ್ತಿಗೆ ಒಂದು ಮಾದರಿ ಇದ್ದಂಗೆ Ballari ನಗರದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಜನ. ಎಲ್ಲಿ ಎಲ್ಲಿ ಕಡೆಲಿಂದ ಜನ ಬರ್ತಾರೆ ಅಂತ ಹೇಳಿದ್ರೆ ನೋಡೋಕ್ಕೆ ಈ ದಿವಸ ನೋಡಬೇಕು. ಅದಕ್ಕೆ ಇತಿಹಾಸ ಸಾಕ್ಷಿ ಆಗ್ತತೆ. Ballari ನಗರದಲ್ಲಿ ಒಂದು ವಜ್ರಮಣಿಯಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ ಜನಗಳು ಅಂತ ಹೇಳಿ ನಾನು ಹೇಳಕ್ಕೆ ಎಲ್ಲ ಮತ್ತು ಹಿಂದೂ ಮತ್ತು ಮುಸ್ಲಿಮ್ಸ್ಗೆ ಈ ಹಬ್ಬದ ಶುಭಾಶಯ ಹೇಳಕ್ಕೆ ಇದು ಇಷ್ಟಪಡ್ತೀನಿ ಅಂತ ಹೇಳಿ ಹೇಳಕ್ಕೆ ಇಷ್ಟ. ರಾತ್ರಿ ಮೂರು ಗಂಟೆಯಲ್ಲಿ ಹಸನ್ ಹುಸೇನ್ ಅಂತ ಹೇಳಿ ಪಂಜೆಗಳು ಇದು ಮಾಡ್ತಾರೆ. ಆ ಬೆಂಕಿ ಒಳಗೆ ಹೋಗಿ ಎಲ್ಲರೂ ಮಾಡ್ತಾರೆ. ಅದಕ್ಕೆ ಜನ ಕೂಡ ಎಲ್ಲ ಹೋಗಿ ಅದರೊಳಗೆ ಪತ್ತಶಾಪವನ್ನು ಇದು ಮಾಡ್ಕೊಳಕ್ಕೋಸ್ಕರ ಮಾಡ್ತಾ ಹೋಗ್ತಾರೆ ಜನರೆಲ್ಲರೂ. ಅದು ಇಡೀ ರಾತ್ರಿ ಪೂರ್ತಿ Ballari Ballari ಒಂದು ಯಾರು ಜನ ಜಾಗರಣೆಯಲ್ಲಿ ಇರ್ತಾರೆ, ಯಾರು ಮಲಗಲ್ಲ. ಜನ ಎಲ್ಲಿ ನೋಡಿದ್ರೆ ನೀವು ಜನವನ್ನು ಕಾಣ್ ಕಾಣ್ತಾರೆ ನಿಮ್ಗನ್ನು. ಈ ಹಬ್ಬದ ಒಂದು ಆಚರಣೆ ವಿಶೇಷ ಮಾತು. ಇಡೀ ಜನರು ಬಹಳ ಜ ಕಡೆ ಹಿಂದೂ ನಮ್ಮ ಅಣ್ಣ ತಮ್ಮವರು ಎಲ್ಲ ಬ್ರದರ್ಸ್ ಊಟವನ್ನು ಜನರಿಗೆ ಅನ್ನದಾನ ಅಂತೇಳಿ ಇವು ಈ ದಿವಸ ಕಾರ್ಯಕ್ರಮವನ್ನು Ballari ನಗರದಲ್ಲಿ ಸನ್ ಮಾರ್ಕೆಟ್ ಇರಲಿ, ಒಡ್ರಬಂಡೆ ಪ್ರಾಂತದಲ್ಲಿ ಇರಲಿ, ಎಲ್ಲ ಕಡೆ ನಾನು ಹೋಗಿ ನೋಡಿದೆ. ಈ ದಿವಸ ಮಿಲ್ಲರ್ಪೇಟ್ ಕಡೆ ಇರಲಿ, ಎಲ್ಲ ಕಡೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಡ ಬಡ ಜನರಿಗೆ ಭಾಳ ಸಂತೋಷದ ಮಾತು. ಹೊಟ್ಟೆ ಹಸಿವಿಗೆ ಇವತ್ತು ಜನ ಭಾಳ ಅನ್ನದಾತ ಸುಖಿ ಭವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಜನರು ಭಾಳ ಇಷ್ಟಲಿಂದ ಈ ಹಬ್ಬ ಪ್ರಯುಕ್ತವಾಗಿ ಎಲ್ಲರಿಗೆ ಊಟವನ್ನು ಕೊಡಕತ್ತಿದ್ದಾರೆ.
ಹ್ಮ್ ಇಲ್ಲಿ ವರ್ಷ ವರ್ಷ ಚೆನ್ನಾಗಿ ನಡಿತೈತೆ. ಏನ್ ಬೇಡ್ಕೊಂಡ್ರೆ ಅದನ್ನ ಆಗ್ತೈತೆ. ನಮ್ ಮಗು ಬೇಕಂತ ಕೇಳಿದ್ವಿ, ಇವಾಗ ಮಗು ಆಗಿದೆ. ವರ್ಷ ವರ್ಷ ಅನ್ನದಾನ ಎಲ್ಲ ಚೆನ್ನಾಗಿ ನಡಿತೈತೆ. ಏನ್ ಬೇಡ್ಕೊಂಡ್ರುನು ಅದನ್ನ ಆಗ್ತೈತೆ. ಹಾ, పిల్లలు ಅಂದ್ರೆ ఏం మొక్కన్నా కూడా నడుస్తుంది.
ಜೋರು చెప్పు చెప్పు గురువు.
చెప్పు దేవుడు బాగా.
వాడి చూడు హీరో అయిపోతాడు.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.